ಧರ್ಮಶಾಸ್ತ್ರ ಸೇವಾ ಸಮಿತಿ, ಧಾರವಾಡ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಗುರುಗಳಾದಂಥ ರಮೇಶ್ ಪಾತ್ರೋಟ್. ಕಲಬುರಗಿಯಿಂದ ಬೆಂಗಳೂರು ತನಕ ಪ್ರಯಾಣವನ್ನು ಬೆಳೆಸಿ ಶ್ರೀ ಕೇದಾರನಾಥ್ ಮುದ್ದಾ ಅವರು 35ರಿಂದ 40 ವರ್ಷ ಅಲ್ಲೇ ಒಂದು ಜೀವನವನ್ನು ಸಾಗಿಸಿಕೊಂಡು ತಮ್ಮ ಎರಡು ಮಕ್ಕಳನ್ನು ವಿದ್ಯಾಭ್ಯಾಸವನ್ನು ಅತ್ಯುತ್ತಮವಾಗಿ ಪೂರೈಸಿ, ಹಿರಿಯ ಮಗನಾದ ಇಂಜಿನಿಯರ್ ಆಗಿ ಒಂದು ಸಾಫ್ಟ್ವೇರ್ ಕಂಪ್ನಿ ಒಳಗೆ ಯುಕೆದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಕಿರಿಯ ಮಗನಾಗಿ ಕೌಶಿಕ್ ಮುದ್ದಾ ತಂದೆ ಆದಂಥ ಒಂದು ಸ್ವತಂತ್ರವಾದಂಥ ಒಂದು ಫ್ಯಾಕ್ಟ್ರಿಯನ್ನು ಮಾಡಬೇಕು, ಬಡ ಮಕ್ಕಳಿಗೆ, ದೀನ ದಲಿತರಿಗೆ ಒಂದು ಉದ್ಯೋಗ ಅವಕಾಶವನ್ನು ಮಾಡಿಕೊಡ್ಬೇಕಂತ ಉತ್ಸಾಹದಿಂದ ಮೊದಲಿಂದನೂ ತನ್ನ ತಂದೆಯ ಜೊತೆ ಮಾತುಕತೆ ಮಾಡ್ತಾನೇ ಇದ್ದರಂತೆ. ಹೀಗಾಗಿ ಅವರು ಕೂಡ, ತಂದೆ ಕೂಡ ತಮ್ಮ ಪ್ರೋತ್ಸಾಹದಿಂದ ಮಗನನ್ನು ನೀನು ಮಾಡು ಅಂತ ಹೇಳಿದಾಗೆ ಇವತ್ತಿಗೆ ಜಗತ್ತಿನ ಮಟ್ಟಿಗೆ ಬೆಳೀತಾರಂಥ ಶ್ರೀ ಕೌಶಿಕ್ ಮುದ್ದಾ. ನಮ್ಮ ಭಾರತ ದೇಶದ ಜನಪ್ರಿಯ ಪ್ರಧಾನಮಂತ್ರಿಗಳಂಥ ಶ್ರೀ ನರೇಂದ್ರ ಮೋದಿ ಸಾಹೇಬ್ರವರು ಕೂಡ ಕೌಶಿಕ್ ಮುದ್ದಾವನ್ನು 2023-24ರಲ್ಲಿ ಕರೆಸಿ ಈ ಇಂಜಿನಿಯರ್ ಬಗ್ಗೆ ಒಂದು ಚರ್ಚೆಯನ್ನು ಮಾಡಿದ್ದಾರೆ. ಈ ಹುಡುಗನ ಒಂದು ಸಾಧನೆಯನ್ನು ಕಂಡು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂಥ ನಮ್ಮ ಭಾರತದ ಪ್ರಧಾನಮಂತ್ರಿಗಳು, ಅದೇ ರೀತಿಯಿಂದ ಗಣರಾಜ್ಯೋತ್ಸವ ಜನವರಿ 26ರಂದು ಭಾರತದ ಗೌರವಾನ್ವಿತ ರಾಷ್ಟ್ರಪತಿಗಳಾದಂಥ ಶ್ರೀಮತಿ ದ್ರೌಪದಿ ಮುರ್ಮು ಅವರು ಔತಣಕೂಟಕ್ಕೆ ಆಹ್ವಾನಿಸಿದ್ದಾರೆ. ಮುದ್ದಾ ಅವರ ಒಂದು ಸಾಧನೆ ಮತ್ತು ಒಂದು ಶ್ರೇಷ್ಠತೆ ಬಹಳ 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 ಮೆಚ್ಚುಗೆ ಪ್ರಿಯ. ಹಾಗೆಯೇ ಅವರ ತಂದೆಯವರಾದಂಥ ಶ್ರೀ ಕೇದಾರನಾಥ್ ಮುದ್ದಾ ಅವರು ಅಯ್ಯಪ್ಪನ ಪರಮ ಭಕ್ತರು, ನಮ್ಮ ಅತ್ಯುತ್ತಮ ಶಿಷ್ಯಂದರು. ಹೀಗಾಗಿ ಅವರು ನನ್ನ ಮೇಲಿಟ್ಟಂಥ ಒಂದು
On the occasion of India's Republic Day on 26 January.
ನಾನು ಕೂಡ ಅವರಿಗೆ ಇದೇ ರೀತಿ ಇವತ್ತಿಗೆ ಭಾರತ ದೇಶದ ಜಗತ್ತಿಗೆ ದೊಡ್ಡ ಪ್ರಮಾಣದಾಗಿ ಒಂದು ಸಂಸ್ಥೆಯನ್ನು ಕಟ್ಟಿ 500ಲ್ಲ, 10,000 lakh ಜನರಿಗೆ ಉದ್ಯೋಗ ನೀಡಲಿ ಅಂತ
We are extremely grateful to Honorable President Madam to help We are extremely grateful to Honorable President Madam to have recognized the work in the field of science and technology of our company, Ethereal Sheets.
ಗಟ್ಟಿಯಾಗಿ ಕೊಟ್ಟು ಇನ್ನಷ್ಟು ತಮ್ಮ ಸೇವೆಯಲ್ಲಿ ಇನ್ನಷ್ಟು ಸೇವೆಯನ್ನು
We will continue to strive to work towards ensuring and contributing.